ಸ್ನೇಹಿತರೆ, ಈಗ ನಾವು ಬಕಾಸುರ ವಧೆ ಬಗ್ಗೆ ತಿಳ್ಕೊಳ್ಳೋಣ. ಬಲರಾಮ ಕೃಷ್ಣರು ಗೋವುಗಳನ್ನು ಮೇಯಿಸ್ತಾ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಹಚ್ಚ ಹಸುರಿನ ಹುಲ್ಲುಗಾವಲುಗಳನ್ನು ಹುಡ್ಕೊಂಡು ಹೋಗ್ತಾ ಇದ್ದರು. ಒಮ್ಮೆ ಹೀಗೆ ಸಂಚರಿಸ್ತಾ ಇರುವಾಗ ಯಮುನಾ ನದಿ ತೀರದಲ್ಲಿ ಹಸು ಕರುಗಳಿಗೆ ನೀರು ಕುಡಿಸಿ ಮೇಯೋದಕ್ಕೆ ಬಿಟ್ಟರು. ತಾವು ನೀರು ಕುಡಿದು ಬರ್ತಾ ಇರುವಾಗ ಒಂದು ವಿಚಿತ್ರ ಬೃಹತ್ ಪ್ರಾಣಿಯನ್ನು ಕಂಡ್ರು. ದೊಡ್ಡದಾಗಿರೋದು, ಪರ್ವತ ಸದೃಶವಾಗಿದ್ದ, ನೋಡೋದಕ್ಕೇನೋ ಒಂದು ದೊಡ್ಡ ಬೆಟ್ಟದ ಹಾಗೆ ಕಾಣಿಸ್ತಾ ಇದೆ. ಆ ಪ್ರಾಣಿಯು ಬಕ ಅನ್ನತಕ್ಕಂಥ ಒಬ್ಬ ರಾಕ್ಷಸ ಆಗಿದ್ದ. ಈ ರಾಕ್ಷಸ ಬಕಪಕ್ಷಿಯ ವೇಷವನ್ನು ಧರಿಸ್ಕೊಂಡು ಬಂದಿದ್ದ. ಒಬ್ಬೊಬ್ಬರಲ್ಲ, ಕಾಟ ಕೊಡತಕ್ಕಂಥವರು ಅನೇಕ ವಿಧದಲ್ಲಿ ಒಬ್ಬೊಬ್ಬರೂ ಕೃಷ್ಣನ ಇದ್ರ ಬಗ್ಗೆ ಬರ್ತಾನೇ ಇದ್ದಾರೆ. ಕೃಷ್ಣನನ್ನು ಕಂಡ ಕೂಡಲೇ ಅವನೇನು ಮಾಡ್ದ, ತನ್ನ ದೊಡ್ಡ ಕುಕ್ಕಿನಿಂದ ಅವನನ್ನು ಹಿಡಿದು ನುಂಗೇ ಬಿಟ್ಟ, ಕೃಷ್ಣನನ್ನು ನುಂಗುಬಿಟ್ಟ. ಇದನ್ನು ನೋಡಿದತಕ್ಕಂತಹ ಬಲರಾಮ ಗೋಪಬಾಲಕರು ಭಯದಿಂದ ನಿಶ್ಚೇಷ್ಟಿತರಾದರು. ಅವ್ರಿಗೆ ಏನು ಮಾಡಬೇಕು ಅಂತಲೇ ತೋಚಲಿಲ್ಲ, ಎಲ್ರಿಗೂ ಗಾಬರಿ ಆಗೋಗ್ಬಿಡ್ತು. ಆದರೆ ಪರಮಾತ್ಮನಾದಂತಹ ಸರ್ವರಿಗೂ ಬ್ರಹ್ಮಾದಿ ದೇವತೆಗಳಿಗೂ ತಂದೆಯಾದಂತಹ ಕೃಷ್ಣನನ್ನು ಬಕ ನುಂಗಕ್ಕಾಗತ್ತಾ? ಕೃಷ್ಣನ ಕೃಷ್ಣ ಏನು ಮಾಡ್ದ, ಬಕದ ಬಾಯನ್ನು ಹೊಕ್ಕಿದ ತಕ್ಷಣ ಬಕನನ್ನು ಒಳಗಿನಿಂದಾನೇ ಸುಡೋದಕ್ಕೆ ಆರಂಭಿಸ್ದ. ಆ ವೇದನೆಯನ್ನು ತಡ್ಕೊಳ್ಳೋಕ್ಕಾಗದೆ ಬಕ ಕೃಷ್ಣನನ್ನು ಉಗುಳುಬಿಟ್ಟ. ಹೊಟ್ಟೆ ಒಳಗೆ ಅವನನ್ನು ಇಟ್ಕೊಳ್ಳೋಕ್ಕೆ ಆಗಲಿಲ್ಲ, ಸುಡೋಕ್ಕೆ ಶುರುವಾದಾಗ ಉಗುಳುಬಿಟ್ಟ. ತಾನು ನುಂಗಿದ್ರೂ ಕೂಡ ಸ್ವಲ್ಪನೂ ಗಾಯವಾಗದೆ ಬಂದಂತಹ ಕೃಷ್ಣನನ್ನು ಕಂಡು ಅತ್ಯಂತ ಕೋಪ ಬಂತು ಈ ಬಕಪಕ್ಷಿಗೆ. ಕ್ರೋಧಗೊಂಡು ಈ ಬಕ ಏನು ಮಾಡ್ದ, ಇವನನ್ನು ತನ್ನ ಕೊಕ್ಕಿನಿಂದಲೇ ಕುಕ್ಕಿ ಸಾಯಿಸಿಬಿಡ್ತೀನಿ ಅಂತ ನಿಶ್ಚಯ ಮಾಡಿಕೊಂಡ. ಕೃಷ್ಣನ ಮೇಲೆ ಅತಿ ರಭಸದಿಂದ ನುಗ್ಗಕ್ಕೆ ಬರ್ತಾ ಇರುವಾಗ ಬಕಾಸುರನ ಎರಡೂ ಕೊಕ್ಕುಗಳನ್ನು ತನ್ನ ಎರಡೂ ಕೈಗಳಿಂದ ಹಿಡಿದು ಒಳ್ಳೆ ಹುಲ್ಲನ್ನು ಸೀಳ್ಬಿಡೋ ಥರ ಬಕನನ್ನು ಕೃಷ್ಣ ಸುಲಭವಾಗಿ ಸೀಳ್ಬಿಟ್ಟ. ಬಕಾಸುರ ಸಂಹಾರ ಆದ ತಕ್ಷಣವೇ ದೇವತೆಗಳು ನಂದನವನದಲ್ಲಿ ಪಾರಿಜಾತ, ಮಲ್ಲಿಗೆ, ಪುನ್ನಾಗ, ಜಾಜಿ ಮುಂತಾದ ಪುಷ್ಪಗಳ ಮಳೆಗರೆದರು. ಅಂದರೆ ಸುವಾಸನಾಭರಿತ ಹೂವುಗಳು ಅತಿ ಶ್ರೇಷ್ಠವಾದದ್ದು. ಕೃಷ್ಣನನ್ನು ಆ ಹೂವುಗಳಿಂದ ಮುಚ್ಚಿಬಿಟ್ರು. ಅಷ್ಟೊಂದು ಸಂತೋಷದಲ್ಲಿ ಹೂವಿನ ಮಳೆಯನ್ನು ಸುರಿಸಿದ್ರು. ವಿಜಯ ದುಂದುಬಿಗಳಾದಂತಹ ಮೃದಂಗ, ಭೇರಿ ಮುಂತಾದಂತಹ ವಾದ್ಯಗಳನ್ನು ಬಾರಿಸ್ತಾ ಶ್ರೀ ಕೃಷ್ಣನ ಗುಣಗಾನವನ್ನು ಮಾಡ್ತಾ ಸ್ತೋತ್ರವನ್ನು ಮಾಡಿದ್ರು.
ಬಲರಾಮ ಗೋಪಬಾಲಕರು ಬಕಾಸುರ ಸಂಹಾರ ಮಾಡಿದ ಕೃಷ್ಣನನ್ನು ಆಲಿಂಗಿಸಿಕೊಂಡು ಆನಂದಿಸಿದರು. ಹಸು ಕರುಗಳ ಜೊತೆ ವೃಂದಾವನಕ್ಕೆ ಹಿಂತಿರುಗಿ ಎಲ್ಲರಿಗೂ ಕೂಡ ಕೃಷ್ಣನ ಒಂದು ಅಪ್ರತಿಮ ಸಾಹಸವನ್ನು ವರ್ಣಿಸಿ ಹೇಳಿದ್ರು. ಹಿಂಗೆ ಮಾಡಿಬಿಟ್ಟ, ಹಂಗಾಗೋಯ್ತು, ಹಿಂಗಾಗೋಯ್ತು ಅಂತೆಲ್ಲ. ಗೋಪ ಗೋಪಿಯರು ಬಕಾಸುರನ ವಧೆ ಮಾಡಿದ ಕೃಷ್ಣನ ಸಾಹಸವನ್ನು ತಿಳಿದು ಆಶ್ಚರ್ಯಗೊಂಡರು. ಕೃಷ್ಣನನ್ನು ಎಷ್ಟು ಮುದ್ದಿಸಿದ್ರೂ ಕೂಡ ಅವರಿಗೆ ತೃಪ್ತಿ ಆಗಲಿಲ್ಲ. ಗೋಪಬಾಲರೊಡನೆ ಕೃಷ್ಣ ಬಲರಾಮರು ಮತ್ತೆ ಮಕ್ಕಳ ಆಟದಲ್ಲಿ ತಲ್ಲೀನರಾದರು. ನಾವು ಇದುವರೆಗೂ ಬಕಾಸುರ ವಧೆಯ ಬಗ್ಗೆ ತಿಳ್ಕೊಂಡ್ವಿ. ನಿಮ್ಮೊಡನೆ ರಾಜಲಕ್ಷ್ಮಿ ಗೋಪಾಲ್. ನಮಸ್ಕಾರ. ಮುಂದೆ ಭೇಟಿ ಆಗೋಣ.